ಉಸ್ ಉಸ್, ಏ ಕಾಗೆ, ನಮ್ಮನೆ ಹತ್ರ ಬಂದಿದ್ಯಾ ನೀನು? ಹಾ ಸರಿ ಬಿಡು. ಕಾ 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 ಕಾ. ಇದೇನ್ ಹೇಳ್ತೈತೆ ಇದು? ನಂಗೇನು ಅರ್ಥನೇ ಐತಲ್ಲ, ಬರೀ ಕಾ ಕಾ ಅಂದ್ರೆ. ಹಾ, ನನ್ ಏನ್ ನಿನ್ನಂಗ ಕಾ ಕಾ ಅಂದ್ರೆ ಅರ್ಥ ಮಾಡ್ಕೊಳಕ್ಕೆ? ಅಯ್ಯೋ, ನನ್ಗೇನು ಅರ್ಥನೇ ಆಯ್ತಲ್ವಲ್ಲಪ್ಪ. ನನ್ ಫ್ರೆಂಡ್ ಹೇಳ್ತಿದ್ರು, ಆ ಆಂಟಿನೇ ಹೇಳ್ತಿದ್ರು, ಕಾಗೆ ಹಾ ಬಡ್ಕೊಂಡು ಹೋಗ್ಬಾರ್ದು, ಬಡ್ಕೊಂಡು ಹೋದ್ರೆ ಚೆನ್ನಾಗಿರಲ್ತು, ಹಾ ಅಪ್ಸಕನ ಹಂಗೆ ಹಿಂಗೆ ಅನ್ಕೊಂಡು. ಅಯ್ಯೋ, ಮನೆಗೆ ಬಂದ್ಬಿಟ್ಟೈತೆ ಇದು. ಅಕಸ್ಮಾತ್ ಏನಾದ್ರೂ ಮನೆ ಒಳಗೆ ಹೋಗ್ಬಿಟ್ರೆ ಅಯ್ಯಯ್ಯೋ, ಆಮೇಲೆ ದೊಡ್ಡ ಅಪಸರ್ಕನ ಆಗೋದ್ರೆ ಹೆಂಗೆ? ಸ ಸ ಹೋಗ್ ನಿಮ್ಮ ಮನೆಗೆ ಹೋಗ್. ಶ ಶ ಹೋಗ್. ಹೊಡ್ತೀನಿ ಆಮೇಲೆ, ನೀನು ಹೋಗಿಲ್ಲ ಅಂದ್ರೆ ಹತ್ರ ಬಂದು ನಿಂಗೆ ಹೊಡಿತೀನಿ ನಾನು ಜೋರಾಗೆ. ಹೋಗು, ನಿಮ್ಮ ಮನೆಗೆ ಹೋಗು. ಅಯ್ಯೋ, ಎಷ್ಟು ಜಗ್ತಾನೆ ಇಲ್ಲಲ್ಲ ನೀನು, ಯಾಕೆ ಜಗ್ತಿಲ್ಲ ನೀನು? ಆ ಅಬ್ಬಬ್ಬಬ್ಬಾ, ಅಕಸ್ಮಾತ್ ನಾನೇನಾದ್ರೂ ಮುಂದೆ ಹೋಯ್ತು ಅಂದ್ರೆ ನನ್ನನ್ನ ಕುಕ್ಕು ಬಿಡುತ್ತೇನೋ ಅನ್ಸುತ್ತೆ. ಯಾವುದೇ ಇದು ಜಂಬ ಕಾಗೆ ಇರ್ಬೇಕು. ಅದಕ್ಕೆ ನೋಡು, ಕುತ್ತಿದ ಜಾಗದಲ್ಲೇ ಕುತ್ಕೊಂಡು ನನ್ನನ್ನ ದುರ್ಗುಟ್ಕೊಂಡು ನೋಡ್ತಾ ಇದೆಯಲ್ಲ ಕಾಗೆ. ಹೋಗು, ನಿಮ್ಮ ಮನೆಗೆ ಹೋಗು. ನಮ್ಮನೆ ಹತ್ರ ಯಾಕೆ ಬಂದಿದ್ಯಾ ನೀನು? ಹೋಗು ಹೋಗು. ಸ ಸ. ಇದ್ಯಾವ್ದಿದು? ನನ್ನ ಮೊಮ್ಮಗಳದ್ ಯಾರ ಜೊತೆ ಮಾತಾಡ್ತಿದ್ದಳಪ್ಪ? ಅಯ್ಯೋ, ಇದ್ಯಾಕೆ ಕೂಸೆ ಒಬ್ಬೊಬ್ಳೆ ಬಡ್ಕತಿದ್ಯಲ್ಲ? ಅಯ್ಯೋ, ಏನಾಯ್ತು ನಿನಗೆ? ಅಯ್ಯೋ ಅಜ್ಜಿ, ನಾನಿಲ್ಲಿ ಒಬ್ಬೊಬ್ಳೆ ಬಡ್ಕತ್ತಾ ಇದ್ದೀನಿ, ಅಲ್ಲಿ ನೋಡೋದ ಕಾಗೆಯ ಅಷ್ಟೊತ್ತಿಂದ ಉಸ್ ಉಸ್ ಅಂತ ಹೇಳ್ತಾನೆ ಇದ್ರುನು ಜಪ್ಪಯ್ಯ ಅಂದ್ರೂ ಜಗ್ತಾನೆ ಇಲ್ಲ. ನನ್ನನ್ನೇ ದುರ್ಗುಟ್ಕೊಂಡು ನೋಡ್ತಾ ಇದ್ದೆ ಕಾಗೆ. ಓ, ಈ ಕಾಗೆಯ? ಅಯ್ಯಯ್ಯ, ಅದು ದುರ್ಗುಟ್ಕೊಂಡು ನೋಡಿದ್ರೆ ಏನವ? ಅಯ್ಯೋ, ನೀವು ಒಳಕ್ ಹೋಗ್ಬಾರ್ದು ತಾಯಿ. ಅದು ಮನೆ ಒಳಗ್ ಬರ್ತದಲ್ಲ ಅಂದ್ಬಿಟ್ಟು ಓಡಿಸ್ತಾ ಇದ್ದೆ, ನೋಡಿದ್ರೆ ಅದು ಜಪ್ಪಯ್ಯ ಅಂದ್ರೂ ಜಗ್ತಾನೆ ಇಲ್ಲ. ಎಲ್ ಜಗ್ಗದ್ದದು? ಎಲ್ ಜಗ್ಗುತ್ತೆ ಅಂತ? ಆ ಕೈಯಲ್ಲಿ ಈ ಪಾಟಿ ಪುರಿ ಉಂಡೆ ಹಿಡ್ಕೊಂಡು ನಿಂತಿದ್ಯಾ? ಅದು ಪುರಿ ಉಂಡೆಗೆ ಆಸೆಗೆ ನಿಂತ್ಕೊಂಡದೆ. ಅದಕ್ಕೆಲ್ಲೂ ಪಾಪ ಇವಾಗ ಮಳೆ ಅಲ್ವಾ, ಎಲ್ಲರೂ ಒಳಕೆನೆ ಅದಕ್ಕೆ ಪಾತ್ರೆ ಗೀತ್ರೆ ಎಲ್ಲ ತೊಳ್ದು ಮಡಿಕತ್ತಾರೆ. ಈಚೆಗೆ ಬಂದರೆ ಈಚೆ ಎಲ್ಲ ತಂಡಿಗೈತೆ. ಇನ್ನೇನ್ ಮಾಡ್ತಾರೆ? ಊಟ ಪಾಠ ಹುಡಿಕೊಂಡು ಅದು ನೆಟ್ಟಿಗೆ ಬಂದದೆ. ಇನ್ನೇನು ಈ ಪಾಟಿ ಮಳೆ ಹೋಯ್ತಾ ಕೂತದೆ. ಮಳೆ ಹೋದ್ರೆ ಇನ್ನೇನು ಅಲ್ಲಿ ಇಲ್ಲಿ ಬಿಸಾಕಿದ್ದೆಲ್ಲ ಕೊಚ್ಕೊಂಡು ಹೊಂಟೋಗಿರ್ತೈತೆ. ಇವು ಕೊಟ್ಟೆ ಊಟಕ್ಕೆ ಬೇಡವಿ ಹೇಳು, ನೀನ್ ತಾನೇ ಕೈಯಲ್ಲಿ ಪುರಿ ಉಂಡೆ ಇಕ್ಕಿದೆಯಲ್ಲ, ಅದು ತಗೊಂಡೋಗಿ ಹಾಕು, ಅದು ತಿಂತದೆ. ನೀನು ಈ ಕಡೆನೆ ಪುರಿ ಉಂಡೆ ಹಿಡ್ಕೊಂಡು ನಿಂತಿದ್ಯಾ? ಪಾಪ ಅವಕ್ಕೂ ಸಂಸಾರ ಮಕ್ಕಳು ಅನ್ನೋದು ತೀರ್ತೈತೆ. ಅವಕ್ಕೂ ಪುಟ್ ಪುಟ್ ಕಂದಮ್ಮ ಮಕ್ಳುಗಳು ಇದ್ಬಿಟ್ಟಿದ್ರೆ ಇನ್ನೇನ್ ಮತ್ತೆ ಅವಕ್ಕೂ ಬುದ್ಧಿ ಇರ್ತವ ಕಣವ, ನಮ್ಗಿಂತ ಸಾನ ಬುದ್ಧಿ ಇರ್ತವೆ, ನಮ್ಗಿಂತ ಸಾನೆ ಶುದ್ಧವಾದವು. ನಿಂಗೆ ಗೊತ್ತಿಲ್ಲ ನಿಂಗೆ. ನಾವಾದ್ರೂ ಒಂದಿನ ಸ್ನಾನ ಮಾಡಿಲ್ಲ ಅಂದ್ರೂ ಹಟ್ಟಿ ಎಲ್ಲ ಸುತ್ತಾಕ ಬರ್ತೀವಿ ಒಳ್ಳೆ. ಅವಂಗಲ್ಲ, ಅವು ದಿನ ಪೂರ್ತಿ ತಿರ್ಗಾಡ್ತವೆ. ತಿರ್ಗಾಡದ್ಮೇಲೆ ಹೋಗಿ ಶುದ್ಧವಾಗಿ ಹೋಗಿ ಸ್ನಾನ ಮಾಡ್ಕೊಂಡು ಹಟ್ಟಿಗೆ ಹೋಗಿ ಸೇರ್ಕೊತಾವ ಗೊತ್ತಾವು ನಿನಗೆ? ಹೌದಾ ಅಜ್ಜಿ? ಆದ್ರೆ ಈ ಕಾಗೆನ ಎಲ್ರು ಬೈತಾರಲ್ಲ, ಕಾಗೆ ಸರಿಲ್ಲ, ಕಾಗೆ ಬಡ್ಕೊಂಡೋದ್ರೆ ಏನೇನೋ ಆಯ್ತದೆ, ಏನೇನೋ ದೋಸೆ ಬರ್ತೈತಿ, ಸರಿ ಇರಲ್ಲ ಅಂತ ಪಾಪ ಕಾಗೇನ್ ಬೈತಾರೆ ಮತ್ತೆ? ಏ ಅದೆಲ್ಲ ತಪ್ಪು ಕಣವ.
ಕಾಗೆ ಬಡ್ಕೊಂಡು ಹೋಗ್ಲಿ, ಕಾಗೆ ಹಿಂದನ್ನಾರ ಬರ್ಲಿ ಮುಂದನ್ನಾರ ಬರ್ಲಿ, ಅದೆಲ್ಲ ತಪ್ಪು ಕಣ್ತಾಯಿ, ತಪ್ಪು. ಅಯ್ಯ, ಕೆಲವರು ಕಾಗೆನೇ ಸಾಕೊಂಡಿರ್ತಾರೆ, ಅವಕ್ಕೇನ್ ದೋಸನ ಬರ್ತವೆ? ಅಯ್ಯೋ, ಅವು ಹೇಳಿ ಕೇಳಿ ಅಲ್ಲ, ಯಾರ್ ತಾನೇ ಅದು ಹೆಂಗ ಬರ್ದಿಟ್ಬಿಡ್ತಾರು? ಅದೇನೋ ಕಾಗೆ ಮುಟ್ಬಿಟ್ರೆ ಅದಾಗತ್ತೆ ಇದಾಗತ್ತೆ, ಅದೆಲ್ಲ ಪಕ್ಷಿಲಿ ಏನು ಅಪ್ಸಕನಾಗ ಉಟ್ಬಿಟ್ಟಿರ್ತಾವ ಅವು. ಅದೆಲ್ಲ ತಪ್ಪು ಕಣ್ತಾಯಿ. ಏ, ನಿನ್ ತಲೆಗೆ ಯಾರು ಹಾಕ್ತಾರಿದ? ಹಂಗೇನಿಲ್ಲ. ಹಿಂದೋಲಾರಿ ಮುಂದ್ ಬರ್ಲಿ, ಎಂಥದ್ದು ಇಲ್ಲ. ಅದ್ ಯಾರ್ ತಾನೇ ಇಲ್ದರ್ದೆಲ್ಲ ತಲೆಗೆ ಹಾಕೋರೋ ಗೊತ್ತಿಲ್ವಲ್ಲ. ನಮ್ಮ ಹಣೆ ಬರ್ದಲ್ಲಿ ಏನಾಗಿರ್ತದೆ ಅಂತ ನಾವು ಊಟಕ್ಕೆ ಮುಂಚೆನೇ ಆಗೋಗಿರ್ತೈತಿ. ಇದೆಲ್ಲ ಸುಳ್ಳು ನೋಡು ಮತ್ತೆ ಬಿಟ್ಟು ಹಾಕತ್ತಿಗೆ. ಆ ಪಾಪ, ಆ ಪುರಿ ಉಂಡೆನ ಹೋಗಿ ಅಲ್ಲಿ ಹಾಕು, ಎತ್ಕೊಂಡು ಹೋದ್ರು ಎತ್ಕೊಂಡು ಹೋಯ್ತದೆ. ಅದಕ್ಕೆ ಅದು ನಿಂತ್ಕೊಂಡು ನೋಡ್ತಾ ಇದೆ ನಿನ್ನೆನೆ. ಮಾ, ಅದು ಇದನ್ನ ಮಾತ್ರ ನೋಡು, ನಾನು ನಂಬ್ತೀನಿ. ಈ ಕಾಗೆಗಳು ಆ ಮನೆ ಮುಂದಕ್ಕೆ ಬಂದು ಇಲ್ಲ ಕಾಕ ಅಂತ ಬಡ್ಕತ್ತಿದ್ರೆ ನಮ್ಮ ಮನೆಗೆ ಯಾರೋ ನೆಂಟರು ಬರ್ತಾರೆ ಅಂತ. ನಾ ಸುಮಾರು ಸಲ ಯೋಚನೆ ಮಾಡಿದೀನಿ ಕಣವ. ಇವತ್ತು ಯಾರು ಬಂದಾರ ನಮ್ಮ ಮನೆಗೆ? ನಂಗಂತೂ ಗೊತ್ತಿಲ್ಲಪ್ಪ. ಪಾಪ ಅಲ್ವಜ್ಜಿ, ಅವಕ್ಕೂ ಇವಾಗ ನಮ್ಗಾದ್ರೂ ನಾವು ಬಾಯ್ ಬಿಟ್ಟು ಕೇಳ್ತೀವಿ. ಅವು ಎಲ್ಲಿ ಕೇಳ್ತಾರೆ? ನಾವು ಅವ್ರು ಕೇಳೋದು ನಮ್ಗೆ ಅರ್ಥ ಆಗಲ್ತು, ನಮ್ಮ ಮಾತು ಅವ್ರಿಗೆ ಅರ್ಥ ಆಗಲ್ತು ನೋಡು. ಪಾಪ, ಅದಕ್ಕೆಲ್ಲ ಹೊಟ್ಟೆ ಹಸ್ತೈತೆ ಅನ್ಸುತ್ತೆ. ತಡಿ, ಈ ಪುರಿನ ಅಲ್ಲಿ ಇಟ್ಬಿಟ್ಟು ಬರ್ತೀನಿ. ಹೋಗು, ಹಾಕೋಗು, ಏನಾಗಲ್ತು ಕಣ. ಅಯ್ಯೋ, ನೀನು ನೀನು ನಿನ್ನ ಊಟಕ್ಕೋಸ್ಕರ ಬಂದ. ತಗೋ ತಗೋ ತಿಗೋ, ತಗೊಂಡೋಗಿ ನಿನ್ನ ಮಕ್ಳುಗಳಿಗೆ ಕೊಡು, ತಗೋ ಹೋಗು. ಕಾ ಕಾ. ಮಗ, ನೀನು ಹಂಗೆ ಇಟ್ಕೊಂಡ್ರೆ ಏನ್ ಮುಂದಕ್ಕೆ ಬಂದ? ಅವಕ್ಕೂ ಭಯ ಅನ್ನೋದು ಇರ್ತೈತೆ. ಅಲ್ಲಿ ಇಟ್ಬಿಡು. ಎತ್ಕೊಂಡು ಸ್ವಲ್ಪ ತಿನ್ಕೊಂಡು ನೋಡ್ಕೊ, ಬಾಯಲ್ಲಿ ಕಚ್ಕೊಂಡು ಹೊಂಟೈತದೆ. ಬಾ ಹಿಂದಕ್ಕೆ, ನೀನು ಇಟ್ಬಿಟ್ ಬಾ. ಹೌದು ಅಲ್ವಾಜಿ? ನಾವೇನಾರು ಹೊಡೆದು ಬಿಡ್ತೀವಿ ಏನೋ ಬೈಕೆ, ಅದನ್ನು ಅಲ್ಲೇ ಐತೆ ನೋಡು ಮತ್ತೆ. ಇರು, ಇಲ್ಲೇ ಇಟ್ಬಿಟ್ಟು ಬರ್ತೀನಿ, ತಿನ್ಕೊ ಹೋಗು. ನೋಡ್ದ ನೋಡ್ದ, ನಿಧಾನಕ್ಕೆ ಮುಂದಕ್ಕೆ ಬರ್ತಾ ಅದೆಲ್ಲ ಇದು. ಅದಕ್ಕೆ ನೀನು ಅಲ್ಲಿ ಇರ್ಬೇಡ ಅಂದಿದ್ದು. ಕಾ ಕಾ. ಅಚ್ಚಚ್ಚೋ, ಪಾಪ ಎಷ್ಟು ಹೊಟ್ಟೆ ಹಸ್ತೈತೆ, ಏನ್ ಕತೆನೋ. ನೋಡಲ್ಲಿ ಹೆಂಗ್ ತಿನ್ಕತಾ ಐತೆ ಅಜ್ಜಿ ಅಲ್ವಾ? ಹೋಲಿ ಬಿಡವ ಪಾಪ. ಇನ್ನೊಂಚೂರು ಬೆಳಗ್ಗೆ ಹೊತ್ತು ಪಕ್ಷಿಗಳಿಗೆ ಆಹಾರ ಹಾಕವ. ಏನಾರಲ್ಲಿ ಒಂಚೂರು ಅಕ್ಕಿ ಕಾಳು, ಏನೋ ಕಡಲೆ ಪುರಿನೋ ಒಂಚೂರು ಚಪಾತಿನೋ ಏನೋ ಒಂಚೂರು ಅಲ್ಲಿ ಮುಂದಗಡೆ ಬಾಗ್ಲಲ್ಲಿ ಹೋಗು, ಆ ಕಡೆಗೆ ಹೋಗಿ ಎಸ್ಬಿಡ್ ಬಾ. ಆಗಿನ ಕಾಲದವರೆಲ್ಲ ರಂಗೋಲಿ ಪಂಗೋಲಿ ಎಲ್ಲ ಅಕ್ಕಿ ಸಿಟ್ಟಲ್ಲೆಲ್ಲ ಬಿಡ್ತಿದ್ರು. ಅವು ಇವು ಅಂತ ಮೇಯ್ಕೊಂಡು ಹೋಯ್ತಿದ್ರು. ಇವಾಗ ಏನ್ ನಾವು ತಾನೇನೆ ನಮ್ಗೆ ಗೊತ್ತಿರೋರ್ವೆ ಇವಾಗ ಅದು ಬುಡ್ಕಿಲ್ಲ. ಬರೀ ರಂಗೋಲಿನ ತರ್ಸ್ಬಿಟ್ಟು ಕಲ್ ರಂಗೋಲಿನ ಬಿಡಿಸ್ತೀವಿ. ಅಯ್ಯೋ, ನಾವು ತಗೋ ಎಡ್ ಮುಂಡೆ ಆಗಿದ್ದೀವಿ ಅತ್ತಿಗೆ. ಮತ್ತೆ ತಾಯಿ ಕಚ್ಕೋತು ಬಾಯಿಗೆ ಹಿಡ್ಕೊಂಡು ಹೋಯ್ತಿದೆ ನೋಡು ಮತ್ತೆ. ಇಷ್ಟೀಯ. ನೀನು ಅದಕ್ಕೇನೆ ಭಯ ಪಟ್ಕೊಂಡು ನಿಂತ್ಕೊಂಡ್ರೆ ಉಸುಸು ಅಂದ್ರೆ ನೀನು ಹೋಗತ್ತದು ಹೋಗಕ್ಕಿಲ್ಲ. ಅದು ಊಟ ಬೇಕಲ್ವಾ, ಅದಕ್ಕೆ ಊಟ ಹುಡಿಕೊಂಡು ಬಂದದೆ. ಅದಕ್ಕೆ ಇವಾಗ ನೋಡು ಎತ್ಕೊಂಡು ಕಡೀತು. <laughs> ಅಲ್ಲಜ್ಜಿ, ನಾನು ಕೊಟ್ಟಿದ್ದ ಪುರಿನ ಹುಸಿ ತಿನ್ಕೊಂಡು ಹಂಗೆ ಎತ್ಕೊಂಡು ಹೊಂಟೈತಲ್ಲ ಅದು. ಹ್ಞೂ ಕಾಣ್ತಾಯಿ. ಹೋಗ್ ಮತ್ತೆ ಅದು ಪುನಃ ಬಂದ್ಗಿಂದದೇನೋ ಇನ್ನೊಂದೆರಡು ಪುರಿನ ಅವಂತವು ಈಸ್ಕ ಬಂದು ಅಲ್ಲಿ ಹಾಕಿಡು. ಒಂದು ಬಟ್ಲನಾಗ ತಿನ್ಕೊಂಡು ಎತ್ಕೊಂಡು ಹೋಯ್ತದೆ, ಏನು ಆಗಲ್ತು ಪಾಪ. ಅವು ತಾನೇ ಈ ಮಳೆಗಾಲದಲ್ಲಿ ಎಲ್ಲಿ ಹೋದವು ಊಟ ಪಡಿ ಹುಡ್ಕೊಂಡು.
ಏನ್ ಮಾಡಕ್ಕಾಗಲ್ತು, ಹೋಗು. ಇನ್ನೊಂಚೂರು ಬೆಳೆ ಎಲ್ಲ ರೈತರೆಲ್ಲ ಅದು ಇದು ಅಂತ ಹಾಕಿದ್ಮೇಲೆ ಅಲ್ಲೇ ಹೋಗಿ ಹುಡಿಕೊಂಡು ತಿನ್ಕೊ ಹೋಯ್ತವೆ ಕಾಳು ಕಡ್ಡಿನ, ಹುಳ ಉಪ್ಟೇನ.
ಏನ್ ಮಳೆಯಪ್ಪ, ಏನ್ ಮಳೆ, ಏನ್ ಹಿಂಗ್ ಹಿಡ್ಕೊಬಿಡ್ತು? ಅಯ್ಯಪ್ಪ, ನಂಗಂತೂ ಆಯ್ತಾನೆ ಇಲ್ಲ, ಚಳಿ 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 ಚಳಿ.
ಅಯ್ಯೋ ರಾಮ, ಹೋಗುತ್ತೆಗೆ ಇದೇನಿದು? ಹೇಳ್ದನೆ ಕೇಳ್ದನೆ ಬಂದ್ಬಿಟ್ಟವಳಲ್ಲಪ್ಪ ಮುನಿಯಮ್ಮ. ಏನ್ ಸಮಾಚಾರನ ಏನು? ಅಯ್ಯೋ, ಒಂದ್ ದಿಗ್ಲು ಮೇಲೆ ದಿಗ್ಲು ಹೊಡಿಕತೈತೆ. ಈ ಕಾಗೆ ಬಂತು ಅನ್ಕಂಡೆ, ಆಲೆ ನಂಟ್ರು ಬಂದ್ಬಿಡದ. ಅಯ್ಯೋ ದೇವ್ರೇ, ಅದು ಮುನಿಯಮ್ಮ. ಅಯ್ಯೋ, ಹ್ಞೂ, ಒಳ್ಳೆ ಸುದ್ದಿ ತಗೊಂಬಂದಿದಳು ಇಲ್ಲ ಕೆಟ್ಟ ಸುದ್ದಿ ತಗೊಂಬಂದಿದಳು ಒಂದು ಕಣ್ಣಲ್ಲಪ್ಪ. ಕೈಯಲ್ಲಿ ಏನೇನೋ ಹಿಡ್ಕೊಂಡ್ ತಕ ಬಂದ್ಬಿಟ್ಟವಳೆ ಬೇರೆ. ನಂಗೊಂಥರ ದಿಗ್ಲು ಹಿಡಿತೈತಲ್ಲಪ್ಪ.
ಲಕ್ಷ್ಮವ್ವ, ಚೆನ್ನಾಗಿದ್ದೀರಾ? ಇದೇನಿದು, ಬಾಗ್ಲಲ್ಲೇ ನಿಂತ್ಕೊಬಿಟ್ಟಿದ್ದೀರಲ್ಲ? ಏನ್ ಮಳೆ ನೋಡ್ಕೊಂಡು ನಿಂತ್ಕೊಬಿಟ್ಟಿದ್ದೀರಾ ಹೆಂಗೆ ಏನು? ಈ ಪಾಟಿ ಮಳೆನ? ಅಯ್ಯೋ, ನಾನು ಬಸ್ಸಲ್ಲಿ ಹತ್ಬೇಕಾದ್ರೆ ಎಂತದು ಇರಲಿಲ್ಲ, ನಿಮ್ಮ ಊರಿಗೆ ಬಂದು ಕಾಲು ಇಡ್ದಂಗೆ ನೋಡೋದಕ್ಕೆ ಯಾವ ಪಾಟಿ ಮಳೆ ಹೋಯ್ತಾ ಬಿದ್ದದ ಈಚೆ.
ಬಾ ಮುನಿಯಮ್ಮ, ಬಾ ಬಾ. ಅದೇನು ಕೈಯಲ್ಲಿ ಅಷ್ಟೊಂದು ಬ್ಯಾಗು, ಇದೇನು ಇವು? ಬಾ ಬಾ, ಇದಕ್ ಮ್ಯಾಗ್ ಬಾ.
ಸಪ್ಪ, ಇವಾಗ ಸಮಾಧಾನ ಆಯ್ತು ನೋಡ್ ಲಕ್ಷ್ಮಮ್ಮ. ಯಾಕೋ ಗೊತ್ತಿಲ್ಲ, ಮಾಮಗೂ ನೋಡ್ಬೇಕು ಅನಿಸ್ತು, ಹಂಗೆ ಬೈಕ್ಲು ನೋಡ್ಬೇಕು ಅನಿಸ್ತು. ಅದಕ್ಕೆ ನೋಡಿ ಎದ್ನೋ ಬಿದ್ನೋ ಅಂತ ಬಸ್ ಹತ್ಕೊ ಬಂದ್ಬಿಟ್ಟೆ. ಅದಕ್ಕೆ ನೋಡಿ ನಿಮ್ಗೆ ಫೋನ್ ಮಾಡಿಲ್ಲ ಏನಿಲ್ಲ. ಯಾಕೋ ನೋಡ್ಬೇಕು ನೋಡ್ಬೇಕು ಅಂತ ಅನಿಸ್ತಿತ್ತು ಸಾನಿ, ಅದಕ್ಕೆ ಒಂಟು ಬಂದ್ಬಿಟ್ಟೆ. ಅತ್ತಿಗೆ ಇನ್ನೇನು ಮಾಡನೆ?
ಹೋಗ್ಲಿ ಬಿಡತೆಗೆ, ಇನ್ನೇನ್ ತಾನೆ ನೀನೇನ್ ಮಾಡಿಯೇ? ಬಂದಿದ್ ಬಂದೆ ಆಗಾಗದೆ. ಬಾ, ಒಳಕ್ ಹೋಗು ಮತ್ತ.
ಜಾನು, ಚೆನ್ನಾಗಿದ್ದೀನಿ ತಾಯಿ ನೀನು? ತಗೊಳವ ಇದು, ಇದೇನೋ ಜಾರ್ಬಂಡಿ ಅಂತ ಇದು. ಮಗಿಗೆ ಬೊಂಬೆ ತಗೊಂಡಿದ್ದೀನಿ ನಿನಗೆ ಈ ಜಾರ್ಬಂಡಿ. ಅಣ್ಣನು ನೀನುವೇ ಈ ಜಾರ್ಬಂಡಿಲಿ ಆಟಾಡಿ. ಆ ಅಂಗಡಿಯವ ತೋರಿಸ್ತಾ, ಅದು ಯಾವ್ದೋ ಇನ್ ಚಿಕ್ಕ ಹುಡುಗನ್ನ ಕರ್ಕೊಂಬಂದು ಆಟ ಆಡ್ತಿತ್ತು ಅದುವೇ. ಅಯ್ಯೋ, ಈ ಬೈಕ್ಲಿಗೆ ಏನು ತಗೊಂಡೋಗೋಣ ಅಂತ ಯೋಚನೆ ಮಾಡ್ತಿದ್ನಾ. ಆಮೇಲೆ ಇದು ಬತ್ತು, ಇದು ಯಾವ್ದು ಜಾರ್ಬಂಡಿ ಅಂತೆ, ಕಾಲು ಹಿಂಗೆ ಇಟ್ಕೊಂಡ್ರೆ ಮುಂದೆ ಹೋಗುತ್ತೆ. ಚೆನ್ನಾಗೈತೆ ಇದುವೇ.
ನಿಜನಾ ಅಜ್ಜಿ? ಇದು ನನಗೆ ಮತ್ತೆ ನಮ್ಮ ಅಣ್ಣಂಗ? ಅಯ್ಯೋ ಮಾರಾಯ, ಅವ್ರ ಮೊಮ್ಮಗನ್ನ, ಅಯ್ಯೋ, ಅವಾಗ ನೋಡಿದ್ರೆ ಹಂಗಿದ್ಲು, ಇವಾಗ ನೋಡಿದ್ರೆ ನಮ್ ಜಾನುಗೂ ನಮ್ ಪ್ರೀತಿಗೂ ಆಟ ಸಾಮಾನ್ ಬೇರೆ ತಕೊಂಬಂದವಳೆ. ಏನು ಕೇಡುಗಾಲಕ್ಕೆ ಮೊಟ್ಟೆ ಇಟ್ಟಂಗೆ ಇವಳು. ಒಳ್ಳೆ ಬುದ್ಧಿ ಏನಾದ್ರು ಬಂತ ಹೆಂಗೆ? ಬಂದೈತೆ, ಆದ್ರೂ ಯಾಕೋ ಸಂಸಾನ ಜಾಸ್ತಿನೇ ಐತೆ ನನಗೆ.
ಯಾ ಮಗಿಗೆ ತಂದಿದ್ರೆ ಆ ಮಗೆ ಆಟ ಆಡಕ್ಕಾದದೇನವ ಜಾನು? ಪಾಪಣ್ಣಿಗೆ ನಾನು ನೋಡಿಲಿ ಬಾಂಬೆ ತಗೊಂಬಂದಿದ್ದೀನಿ, ಇದು ಇಟ್ಕೊಂಡು ಆಟ ಆಡ್ಲಿಕ್ಕೆ ಸಾಕು. ನೀನು ಪ್ರೀತು ಇದ್ರಲ್ಲಿ ಆಟ ಆಡ್ರಿ. ಚೆನ್ನಾಗಿ ಓಡ್ತೈತೆ ಕಣ್ತಾಯಿ ಇದು.
ಹೌದು ಅಜ್ಜಿ, ಇದು ಚೆನ್ನಾಗೇ ಓಡುತ್ತೆ. ನನ್ನ ಫ್ರೆಂಡ್ ಹತ್ರ ನೋಡಿದ್ದೆ, ಆ ಅಜ್ಜಿನ ಕೇಳಿದ್ದೆ, ನೆಕ್ಸ್ಟ್ ಸಲ ಜಾತ್ರೆ ಬರ್ಲಿ ಅವಾಗ ತೆಕ್ಕೊಡ್ತೀನಿ ಅಂತ ಹೇಳ್ತಾ ಇತ್ತು. ನೀನ್ ತಗೊಬಂದಿದ್ಯಲ್ಲ, ನಂಗೆ ಖುಷಿ ಆಯ್ತೈತೆ.
<laughs> ಖುಷಿ ಆಗ್ಲಿ ಅಂತನಲ್ಲಲ್ವಾ ತಂದಿರೋದು. ಬ್ಯಾಗಲ್ಲಿ ಇನ್ನುವೇ ಪುರಿ ಉಂಡೆ ಮಾಡಿಸ್ಕೊಂಬಂದಿದ್ದೀನಿ. ನಿಂಗಮ್ಮನ ಹತ್ರ ರವೆ ಉಂಡೆ, ಪುರಿ ಉಂಡೆ, ಚಕ್ಳಿ, ನಿಪ್ಪಟ್ಟು ಎಲ್ಲನೂ ತಗೊಂಬಂದಿದ್ದೀನಿ ನಿಂಗೆ ಇಷ್ಟ ಅಂತ ಹೇಳ್ಬಿಟ್ಟು.
ಬಂದ್ರ?
ಅವಾಗ ನೆಟ್ಟೆ ಕೈ ಬೀಸ್ಕೊಂಡು ಒಂಟು ಬರೋಳು. ಇವಾಗ ಪೂರಿ ಉಂಡೆ, ರವೆ ಉಂಡೆ, ಚಕ್ಲಿ, ನಿಪ್ಪಟ್ಟು, ಅಬ್ಬಬ್ಬಬ್ಬ, ಅವೆಲ್ಲ ತಗೊಬಂದವಳಂದ್ರೆ ಏನೋ ಸರಿ ಇಲ್ವಾ? ಏನ್ ಸರಿ ಇದ್ದಿದ್ಯೋ ಒಂದು ಗೊತ್ತಾಯ್ತಲ್ವಲ್ಲ ನಂಗೆ. ಏನು ಅಂತಾನೆ ನಂಗೆ ಗೊತ್ತಾಯ್ತಾ ಇಲ್ಲ. ಒಸಿ ಸಾನೆ ಹುಷಾರಾಗಿದ್ರೆ ಒಳ್ಳೇದು. ನೋಡ್ಮ ನೋಡ್ಮ. ಮುನಿಯಮ್ಮ, ಒಳಗ್ ಬಾ ನೋಡ್ಮ. ಏನು ಎತ್ತ ಅಂತ ಇಲ್ಲೇ ನಿಂತ್ಕೊಂಡು ಮಾತಾಡೋದ್ ಬೇಡ. ಮೊದ್ಲೇ ನೀನು ಮಳೆಯಲ್ಲಿ ನೆನ್ಕೊ ಬಂದಿದ್ಯೆ. ಛತ್ರಿ ಅಲ್ಲೇ ಇರ್ಲಿ ಬಾ. ಬ್ಯಾಗ್ಗೆ ಅಲ್ಲೇ ಇರ್ಲಿ ಬಾ. ಮೊದ್ಲು ಒಳಗ್ ಬಾ. ಕಾಪಿನೋ ಟೀನೋ ಮಾಡ್ಕೊಂಡು ಮಾಡಕ್ ಹೇಳ್ತೀನಿ, ಕುಡ್ದು ಬಿಟ್ಟದಕ್ಕೆ ಆಮೇಲೆ ಮಾತಾಡಿದ್ರೆ ಆಯ್ತು, ಬಾ ಒಳಗೆ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.